ಆಗಿನ ಕಾಲ ಅಂತಲ್ಲ, ಈಗಿನ ಕಾಲದಲ್ಲೂ ಅಷ್ಟೇ, ನಮ್ಮ ಅಜ್ಜ ಅಜ್ಜಂದರು ತಾಯಿಯಂದರು ಎಲ್ಲರೂ ಹೇಳ್ತಾರೆ, papaya ತಿನ್ನಬೇಡ ಅಥವಾ ಹುಳಿ ಪದಾರ್ಥ ತಿನ್ನಬೇಡ, ಗ್ರೀಪ್ಸ್, ಪೈನಾಪಲು, ಕಿವಿ ಫ್ರೂಟು ಈ ಥರ ಹುಳಿ ಪದಾರ್ಥಗಳು ತಿನ್ನಬೇಡ, ಹೀಟ್ ಆಗುತ್ತೆ, ಮಗುಗೇನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಭಯ ಬೀಳಿಸ್ಬಿಡ್ತಾರೆ. ಸೊ ಬನ್ನಿ, ಆ ವಿಷಯದಲ್ಲಿ ಇರುವಂಥ ಆ್ಯಕ್ಚುಯಲ್ ಥಿಂಗ್ ಏನು ಅಂತ ಈ ವಿಡಿಯೋಲಿ ಡಿಸ್ಕಸ್ ಮಾಡೋಣ. So welcome to my channel Sangeetha Samachara. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಈ ವಿಡಿಯೋನ ಯಾರು ಕಾಂಪ್ಲಿಕೇಟೆಡ್ pragnancy ಯಲ್ಲಿ ಇರ್ತೀರಿ ಅಥವಾ ಬಹಳ ವರ್ಷಗಳ ನಂತರ ಮಗು ಆಗ್ತಾ ಇದೆ, ಬಹಳ ಸೂಕ್ಷ್ಮವಾಗಿದೆ ನಿಮ್ಮ pragnancy ಅಂತ ಆದರೆ ಈ ವಿಡಿಯೋನ ನಾನು ನಿಮಗೆ ರೆಕಮೆಂಡ್ ಮಾಡಲ್ಲ. Because ನೀವು ಯಾವುದೇ ಟ್ರೈ ಮಾಡೋದಿದ್ರೆ ನಿಮ್ಮ ಗೈನಕಾಲಜಿಸ್ಟ್ ಅಥವಾ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ನೀವು ಯಾವುದೇ ಒಂದು ಆಹಾರನ ತಗೋತಾ ಇದ್ದೀರಾ, ಯಾವುದೇ ಒಂದು ಪ್ರಿಸ್ಕ್ರಿಪ್ಷನ್ನ ನೀವು ಫಾಲೋ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ, ಸೊ ನಾನು ಈ ವಿಡಿಯೋಲ್ಲಿ ಹೆಲ್ದಿಯಾಗಿ ಯಾರು ಹೆಲ್ದಿಯಾಗಿ pragnancy ನ ಕ್ಯಾರಿ ಮಾಡ್ತಾ ಇದ್ದಾರೆ ಅವರಿಗೋಸ್ಕರ ಈ ವಿಡಿಯೋಲಿ ಒಂದು ಸಿಂಪಲಾಗಿ ನಾನು ಯಾವ ಥರ ಫುಡ್ಡು ತೊಗೋಬೋದು, ತೊಗೋಬಾರ್ದು, ಯಾವ ಥರ ಹಣ್ಣುಗಳು ಸೇಫ್ ಅಂತ ಈ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. Papaya, ಈ papaya ಹಣ್ಣಿನ ಬಗ್ಗೆ ಇವತ್ತಿನ ಈ ವಿಡಿಯೋಲಿ ಡಿಸ್ಕಸ್ ಮಾಡೋಣ. ಈ papaya ಹಣ್ಣು pragnancy ಯಲ್ಲಿ ಇರೋರಿಗೆ ಎಷ್ಟು ಹೆಲ್ಪ್ಫುಲ್ ಆಗಿರುತ್ತೆ, ಎಷ್ಟು ಬೆನಿಫಿಷಿಯಲ್ ಆಗಿರುತ್ತೆ ಅಂತ ಈ ವಿಡಿಯೋಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಆ papaya ಹಣ್ಣನ್ನು ಸಾಕಷ್ಟು ಔಷಧಿಯಾಗಿಯೂ ಯೂಸ್ ಮಾಡ್ತಾರೆ. ಅದ್ರ ಮಿಲ್ಕ್ ಕಂಟೆಂಟ್ ಏನಿರುತ್ತೆ ಅನ್ರೈಪ್ಡ್ papaya ಒಳಗಡೆ, ಅಥವಾ ಅದರ ಎಲೆಗಳನ್ನ ಕೂಡ ನಾವು ಡೆಂಗ್ಯೂ ಬಂದಾಗ papaya ಎಲೆಗಳನ್ನ ಕೂಡ ಔಷಧಿ ರೂಪದಲ್ಲಿ ನೀವು ತಗೋತಾ ಇರ್ತೀರಾ. ಸೊ ಯಾವಾಗ ಡೆಂಗ್ಯೂ ಸಿಮ್ಟಮ್ಸ್ ಬಂದಾಗ papaya ಎಲೆಗಳನ್ನ ಜಜ್ಜಿ ಕುಡಿಯೋದ್ರಿಂದ ಸ್ವಲ್ಪ ಪ್ಲೇಟ್ಲೆಟ್ಸ್ ಕೌಂಟ್ಸ್ ಎಲ್ಲ ಜಾಸ್ತಿ ಆಗುತ್ತೆ ಅಂತ ಇದು ಎಲ್ಲರಿಗೂ ಗೊತ್ತಿದೆ. ಫುಲ್ ಕೆಂಪು ಕಲರಲ್ಲಿ ಬಂದಿರುವಂಥ papaya ಹಣ್ಣು ತುಂಬಾ ಒಳ್ಳೆಯದು, ತುಂಬಾ ಗುಡ್ ಫಾರ್ your baby ಅಂತಲೂ ಹೇಳ್ಬೋದು. pragnancy ಯಲ್ಲಿರೋರ್ಗೂ ಇದು, ಇನ್ಫ್ಯಾಕ್ಟ್ ನಾನು ಕೂಡ pragnancy ಯಲ್ಲಿ ತಿಂದಿದ್ದೆ. ಇದರಲ್ಲಿರುವಂಥ ವಿಟಮಿನ್ ಎ, ಬಿ, ಸಿ ಕೂಡ ತುಂಬಾ ಒಳ್ಳೆಯದು, ಮಗುಗೂ ತುಂಬಾ ಒಳ್ಳೆಯ ಪೋಷಕಾಂಶಗಳನ್ನ ಒದಗಿಸ್ತದೆ.
ಇದರಲ್ಲಿ ಬೀಟಾ ಕೆರಟಿನ್ ಇರೋದ್ರಿಂದ ಬೇಬಿ ಐಸ್ ಹಾಗೂ ಬೋನ್ಸ್ನ ತುಂಬಾ ಸ್ಟ್ರಾಂಗ್ ಮಾಡುತ್ತೆ ಅಂತ ಹೇಳ್ಬೋದು. Papaya ಹೋಲಿಸಿದರೆ ಈ ಕಲರು ಏನಿರುತ್ತೆ ಅದು ಗ್ರೀನ್ ಕಲರಲ್ಲಿ ಕಂಡುಬರುತ್ತೆ, ಹಾಗೆ ಹಸಿರು ಬಣ್ಣದಲ್ಲಿ ಇರುತ್ತೆ ಅಂತಲೂ ಹೇಳ್ಬೋದು. ಅದರಲ್ಲಿ ಸ್ವಲ್ಪ ಮಿಲ್ಕ್ ಕಂಟೆಂಟು ಬರೋದನ್ನು ಕೂಡ ನೀವು ನೋಡ್ಬೋದು. ಇದನ್ನು ಪಲ್ಯ ಥರನೂ ಯೂಸ್ ಮಾಡ್ತಾರೆ, ಕರಿ ಕೂಡ ಮಾಡಿ ತಿಂತಾರೆ. ಈಗ ಇಲ್ಲಿ ಪ್ರಾಬ್ಲಮ್ ಏನು ಅಂದರೆ, ಈ ಮಿಲ್ಕಲ್ಲಿರುವಂಥ ಅದು ಕಂಟೆಂಟ್ ಏನಿರುತ್ತೆ, ಲೇಟೆಕ್ಸ್ ಅನ್ನೋ ಕಂಟೆಂಟ್, ಇದು ಪ್ರೋಟೀನ್ಸ್ನ ಬ್ರೇಕ್ ಮಾಡುತ್ತೆ ಅಂತಲೂ ಹೇಳ್ಬೋದು. ಇದರಲ್ಲಿ ಇರುವಂಥ ಪ್ರೋಪೇನ್ ಯೂಟ್ರಸ್ ಕಾಂಟ್ರಾಕ್ಷನ್ ಬರಲಿಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಗರ್ಭಕೋಶನ ನೋವು ಮಾಡುತ್ತೆ, ನೋವು ಅದೇನು ನಿಮಗೆ ಕಾಂಟ್ರಾಕ್ಷನ್ಸ್ ಬರುತ್ತೆ ಗರ್ಭಕೋಶ, ಅದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಅಮ್ನಿಯಾಟಿಕ್ ಸ್ಯಾಗ್ ಏನಿರುತ್ತೆ ಅದು ಪಾಪುನ ಏನು ಹಿಡಿದಿಟ್ಕೊಂಡಿರುತ್ತೆ, ಒಂದು ಪದರ ಮೇಲ್ಗಡೆ ಪದರ ಏನಿರುತ್ತೆ ಆ ಪದರದಿಂದ ಗರ್ಭಕೋಶನ ಸಪ್ರೇಟ್ ಮಾಡುತ್ತೆ ಅಂತಲೂ ಹೇಳ್ಬೋದು.
ಇದರಲ್ಲಿರುವಂಥ ಪ್ರೋಪೇನು ಯೂಟ್ರಸ್ ಕಾಂಟ್ರಾಕ್ಷನ್ ಬರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಅಮ್ನಿಯಾಟಿಕ್ ಸ್ಯಾಗ್ ಏನಿರುತ್ತೆ ನಮ್ಮ ಗರ್ಭಕೋಶದ್ದು, ಅದರಿಂದ ಗರ್ಭಕೋಶನ ಬೇರ್ಪಡಲಿಕ್ಕೆ ಸಹಾಯ ಮಾಡುತ್ತೆ. ಅಂದರೆ ನಿಮಗೆ ಕಾಂಟ್ರಾಕ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ, ಅಥವಾ ನಿಮಗೆ ಅಬಾರ್ಷನ್ ಆಗೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಹಾಗಂತ ಸ್ವಲ್ಪ ಜನ ಏನು ಅನ್ಕೋತಾರೆ, ನನಗೆ ಅಬಾರ್ಷನ್ ಆಗಿಬಿಡ್ತು, ನಾನು ಯಾವುದೇ ಡಾಕ್ಟರ್ ಕನ್ಸಲ್ಟೇಷನ್ ಬೇಡ, ಮನೆಯಲ್ಲೇ ಆಗ್ಬಿಡುತ್ತೆ ಅಂತ ಆದ್ರೂ ನೋ ಅಂತಲೇ ಹೇಳ್ತೀನಿ. ಸೊ ಯಾವುದೇ ನೀವು ನಿಮ್ಮ ಊಹೆಗೆ ಅಂದ್ಕೊಂಡು ಇದೇ ಥರ ಆಗುತ್ತೆ ಇದೇ ಥರ ಅಂತ ಅಂದ್ಕೊಳ್ಳೋದು ತುಂಬಾ ತಪ್ಪಾಗುತ್ತೆ. ನೀವು ಯಾವುದೇ ಹೆಲ್ತ್ ಇಶ್ಯೂಸ್ ಆಗಲಿ, ಯಾವುದೇ ಹೆಲ್ತ್ ಕಂಡೀಷನ್ನ ನೀವಾಗೆ ನೀವು ಅಸಂಪ್ಷನ್ ಮಾಡ್ಕೊಳ್ಳೋದು ತುಂಬಾ ತಪ್ಪಾಗುತ್ತೆ. ಸೊ ಯಾವಾಗಲೂ ನೀವು ಡಾಕ್ಟರ್ ಕನ್ಸಲ್ಟೇಷನ್ನ ತೊಗೊಂಡೇ ನೀವು ಮುಂದುವರೀರಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನಾನು ಈ ವಿಡಿಯೋಲಿ ಏನು ಹೇಳ್ತಾ ಇದ್ದೀನಿ ಅದು ಫುಲ್ ಟರ್ಮ್ ಆಗಿರೋವಂಥ, ಹೆಲ್ದಿಯಾಗಿ ಕ್ಯಾರಿ ಮಾಡ್ತಾ ಇರೋವಂಥ, ಪ್ರೆಗ್ನೆನ್ಸಿಯಲ್ಲಿರುವಂಥ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ. ಸೊ ನಾನು ಇದನ್ನು 8th 9th ಮಂತಿಂದ, ಅಂದರೆ papaya ತಿಂದಿದ್ದೆ 8th 9th ಮಂತಲ್ಲಿ ತಿಂದಿದ್ದೆ. ಸೊ ನೀವು ಇನ್ನೂ starting stage, first trimester, second trimester ಅಂತ ಆದರೆ, so I say no to papaya. So after third trimester ರನ್ನಿಂಗಲ್ಲಿ ನೀವು ಪಪಾಯನ ತಿನ್ನೋದು ತುಂಬಾ ಒಳ್ಳೆಯದು. ಹಾಗೆ ತುಂಬಾ ಬೆನಿಫಿಟ್ಸ್ ಇದೆ ನಿಮ್ಮ ಬೇಬಿಗೆ ಅಂತಲೇ ಹೇಳ್ಬೋದು. ಪೈನಾಪಲ್ ಕೂಡ ಅಷ್ಟೇ, ಪೈನಾಪಲ್ ಕೂಡ ಯಾವುದೇ ತಿನ್ನಿ ನೀವು ಕಡಿಮೆ ಕ್ವಾಂಟಿಟಿ, ಅಂದರೆ ನಿಮಗೆ ತಿನ್ನಬೇಕು ಅಂತ ಮನಸ್ಸಾಗ್ತಿದೆ, ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂದರೆ ಅದು ತಿಂದ್ಬಿಡಿ, ಫುಲ್ಫಿಲ್ ಮಾಡ್ಕೊಳ್ಳಿ. ಆದರೆ ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ, ಯಾವುದೇ ಆಗಲಿ ಜಾಸ್ತಿನೂ ಆಗಬಾರ್ದು, ಯಾವುದೇ ಆಗಲಿ ಕಡಿಮೆನೂ ಆಗಬಾರ್ದು, ಎಲ್ಲನೂ ಮಾಡ್ರೇಟ್ ಕಂಟೆಂಟಲ್ಲಿದ್ದರೆ ತುಂಬಾ ಒಳ್ಳೆಯದು, ನಿಮಗೂ ಆಗಲಿ ನಿಮ್ಮ ಪಾಪಗೂ ಆಗಲಿ ಅಂತ ಹೇಳ್ತಾ. ಸೊ I hope ಈ video ನಿಮಗೆಲ್ಲ ಹೆಲ್ಪ್ಫುಲ್ ಆಗುತ್ತೆ, ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ ಅವ್ರಿಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡು. ಸೊ thank you, ನನ್ನ ವಿಡಿಯೋನ ವಾಚ್ ಮಾಡಿದಂಥ ನಿಮ್ಮೆಲ್ಲರಿಗೂ thank you ಅಂತ ಹೇಳ್ತಾ. So thank you, bye, take care.